Hello everyone, welcome back to my YouTube channel. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಡೇ ಇದೆ. ಅದೇನು ಅಂತ ನಾನು ಮುಂದೆ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ನಾನು ನಮ್ಮ ಪಾಪು ಇಬ್ಬರು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ಯೋಗಿ ಬಂದಿಲ್ಲ. ಸೊ ಇನ್ನೇನು ರೀಚ್ ಆದ್ವಿ, ಅಷ್ಟರಲ್ಲಿ ನನ್ನ ತಮ್ಮ ಬರ್ತಾನೆ ಪಿಕಪ್ ಮಾಡೋದಕ್ಕೆ. ಇವತ್ತು ಸ್ಪೆಷಲ್ ಡೇ ಏನು ಅಂದರೆ ನನ್ನ ತಮ್ಮನ birthday. ಅದಕ್ಕೋಸ್ಕರ ಅಮ್ಮನ ಮನೆಗೆ ಬಂದಿದ್ದೀನಿ ನಾನು. ಮಾರ್ನಿಂಗ್ ಅಲ್ಲಿಂದ ಬೇಗ ಮನೆ ಬಿಟ್ಟಿದ್ವಿ. ಸೊ 1.5 ಅವರಲ್ಲಿ ರೀಚ್ ಆದ್ವಿ ನಾವು.
ಅಲ್ಲಿ ಮಾಮ.
ಇದು ನಮ್ಮೂರು ಸ್ಕೂಲು. ಇದ್ರಲ್ಲಿ ನಾವು ಓದಿಲ್ಲ. ಇಲ್ಲೊಂದು ಸ್ಕೂಲ್ ಇತ್ತು, ಇದನ್ನು ಹೊಡೆದಾಕ್ಬಿಟ್ಟಿದ್ದಾರೆ. ಇಲ್ಲಿ ಡೆಮಾಲಿಷ್ ಮಾಡಿ ಅಲ್ಲಿ ಕಟ್ಟಿದ್ದಾರೆ. ಈ ಸ್ಕೂಲಲ್ಲಿ ನಾವು ಓದಿದ್ದು. ಅಂದರೆ ಊರಿಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಹಳೆ ಮೆಮೊರೀಸ್ ಎಲ್ಲ ರೀಕಾಲ್ ಆಗುತ್ತೆ. ಅದಕ್ಕೆ ತುಂಬ ಖುಷಿ ಆಗುತ್ತೆ ನಾನು ನಮ್ಮ ಅಮ್ಮನ ಮನೆಗೆ ಬರೋದಕ್ಕೆ.
ಓ ರತ್ನಮ್ಮ ಆಚೆನೆ ಬರ್ಲಿಲ್ಲ ಇವತ್ತು. ಸಿಹಿ, ಓ ನಿಮ್ಮ ಅಜ್ಜಿ ಇಲ್ಲ, ಹೋಗು.
ಹಾಕೆ ಗೋಡ ಮಾಡ್ಕೊಂಡಿದ್ದೆ.
ಮಾಮಿ ಕೊಟ್ಟೇನು?
ಹೋಗಿದ್ದೆ ಸ್ನಾನ ಮಾಡ್ಬೇಕಿಲ್ಲ.
ಬರ ನಾಷ್ಟ ಮಾಡು. ನಮ್ಮನೆಗೂ ಅದೇ ಸೇಮ್.
ಹಾ ನಡಿ. ಎಲ್ಲ ಗಂಗಾ?
ಮೇಲೆ.
ಅಮ್ಮ ನೀರ್ ಕೊಡಮ್ಮ ಫಸ್ಟ್. ವಾಟರ್ ಬಾಟಲ್ ಖಾಲಿ ಬಾಟ್ಲು ತಂದು ಬಂದ್ಲು ಗಂಗಕ್ಕ.
ಚಪ್ಪಲಿ ಸೈಡ್ ಕಡೆ ನೀನೆ.
ಗಂಗಮ್ಮ ಮೊಮ್ಮಗಳು ಬಂದ್ಲು ಅಂತ ಓಡ್ ಬಂದ್ಬಿಟ್ಟು.
ಜಿಜಿ ಕುಡಿ ಮಾಡ್ತಿ.
ಜಿಜಿ ಕುಡ್ಕೊಬಿಡು. ಅಲ್ಲಿ ನೀರ್ ಕೇಳಿದ್ಲು. ನಾನು ಖಾಲಿ ಬಾಟ್ಲ್ ಎತ್ಕೊಂಡ್ ಬ್ಯಾಗ್ ಹಾಕೊಂಡಿದೀನಿ. ಓ ಮಾಮನ್ birthday ಸ್ಪೆಷಲ್ ಜಾಮೂನು.
ಹೊಡ್ಕೊಂಡ್ಬಿಡ್ತು.
ಕುಚ್ಚು ಸ್ವಲ್ಪ ಚಿಕ್ಕ ಚಿಕ್ಕ ಹಾಕ್ಬೇಕಾಯ್ತು ಉಂಡೆ.
ಮೂರು. ಇದು ತಂಬತ್ತಿ.
ಯಮ್ಮಿ, ಅವಳ ಫೇವ್ರೆಟ್.
ಹೆಂಗ ಅನ್ನೋದು, ಹೆಂಗಮ್ಮ ಅನ್ನೋದು? ಸೂಪರ್.
ಮಮ್ಮಿ ಮಾರ್ನಿಂಗ್ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದರು. ನಾವು ಮಾರ್ನಿಂಗ್ 7 ಓ ಕ್ಲಾಕಿಗೆ ಮನೆ ಬಿಟ್ಟಿದ್ದು. ಸೊ ಟಿಫನ್ ಮಾಡಿರಲಿಲ್ಲ. ಮನೆಗೆ ಹೋಗಿ ಟಿಫನ್ ಮಾಡಿದ್ವಿ. ನಮ್ಮ ಮಮ್ಮಿ ನನ್ನ ತಮ್ಮನ birthday ಗೆ ಅಂತ ಗುಲಾಬ್ ಜಾಮೂನ್ ಮಾಡಿದ್ದಾರೆ. ಅದನ್ನು ದೇವ್ರ ನೈವೇದ್ಯಕ್ಕೂ ಕೂಡ ಇಟ್ಟಿದ್ದಾರೆ. ಅದಕ್ಕೆ ನಾನು ಇದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಹಾಕ್ಬೇಡ ಅಂತಾನೆ ಹೇಳ್ದೆ. ಆಮೇಲೆ ಹೊರ್ಟ್ಬಿಡ್ತೀನಿ ಎಲ್ಲ ಉಜ್ಜನ್.
ಏ ಅಜ್ಜಿ ತಿನ್ಸ್ಕೊಡಲ್ಲ, ನೀನ್ ತಿನ್ನು ಕುತ್ಕೊಂಡು.
ನೀನ್ ತಿನ್ಬೇಕು.
ಅಂಗವಾಡಿ ತಿನ್ನಲ್ವ ನೀನು?
ಹೆಂಗ್ ತಿಂತೀಯಾ? ನನ್ ಕಕ್ಕಿ ಕೈಯೆಲ್ಲ ತೊಳ್ಕೊಂಡಿದ್ದು ತೊಳ್ಸಿದ್ದು.
ಫೋನ್ ಕೊಡಲ್ಲ ಕಣವ.
ಕಂದ ಬಂಗಾರಿ, ಮುಟ್ಟು ಬಂಗಾರಿ ನೀನು. ಏ.
ಟೊಪ್ಪಿ ಕೊಡಮ್ಮ, ಟೊಪ್ಪಿ ಕೊಡು.
ನನ್ನ ತಮ್ಮನ birthday ಸೆಲೆಬ್ರೇಷನ್ ಮಾಡೋದಕ್ಕೆ ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಭಾವರ ಅಕ್ಕಂದರು ಎಲ್ಲರೂ ಬಂದಿದ್ದರು. ಸೊ birthday ಸೆಲೆಬ್ರೇಷನ್ ಮಾಡಿಬಿಟ್ಟು ಹೊರಗಡೆ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ನಾವು.
ಪಾಪ ಮಾಮಂದು ಬರ್ತಾರೆ, ನಿಂದು ಮುಂದಿನ ತಿಂಗಳು ಎರಡು ಕೇಕ್ ತತ್ತೀನಿ, ನೀನ್ ಕಟ್ ಮಾಡ್ತಾ ಕೊಡು ಮಾಮ.
ಹಾ.
ಅಲ್ಲೇ ನಿಂತ್ಕೊಳ್ರಿ ಸೈಡ್ಗೆ. ಯಾಕೆ?
Happy birthday to you, happy birthday to you.
ನಾನು ಅವತ್ತು ಯಾರು ಇಂತ ತಂದಿದ್ರಲ್ಲ.
Manoja.
ಏ ಸಿಹಿ, ಸೈಡಿ ಬಾ.
ಅದೇ ತಾನೇ.
ಈ ತರ ಚೆನ್ನಾಗಿ ಉರಿಬೇಕಂತೆ birthday ಕೇಕ್ ಕಟ್ ಮಾಡ್ಬೇಕಂದ್ರೆ.
ಹ್ಮ್ ಮನೋಜ.
ಹೌದಾ?
ಬೆಳಗ ಹಿಂಗ್ ಬೆಳಗ್ತದ ಹಂಗೆ.
ಹಾ, ಕಟ್ ಮಾಡಿ, ಕಟ್ ಮಾಡಿ. ಅವ್ನ ಕೈಗೆ ಕೂಡ ಕಟ್ ಮಾಡ್ಲಿ.
ಕೈ ಹಿಡ್ಕಳ್ರಿ.
ಕಟ್ ಮಾಡು.
ಹಾ, ಕಟ್ ಮಾಡು. ಹಾ, ಹಾ.
ಹ್ಮ್ ಹ್ಮ್ ಎಲ್ಲಾರು ಇರ್ತಾರಲ್ಲ.
ಸಿಹಿ, ಕೈ ಹಿಡ್ಕೊಮ್ಮ, ಮಾಮನ್ ಕೈ ಹಿಡ್ಕೊ. ನೋಡ, ನಾಚ್ಕೊಳ್ಳೋದ ಇದು. ಅದೆರಡು ಕೆಳಗಡೆ ಬಿಸಾಕು.
ಅಲ್ಲ ತಿನ್ನ.
ನೀನ್ ತಿನ್ಸು, ಮಾಮಂಗ್ ತಿನ್ಸು.
ಹ್ಮ್ ಹ್ಮ್
ಚಿನ್ನಮ್ಮ,
ಬಾಲ್ಗ ತಿನ್ನಲ್ಲ ಈಗ.
ಮಾಮಂಗ್ ತಿನ್ಸು ಬಂಗಾರಿ.
ತಿನ್ನು.
ವೇದಾಂತ್, ಸೈಡ್ ಬಾ.
ರಾತ್ರಿ ಮೂರ್ ಕೇಕ್ ತಿನ್ನೋದು.
ಬಾ ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ವೇದಾಂತ, ಸೈಡ್ ಬಾ.
ನಮ್ಮ ಹುಡುಗರು ಹೊಟ್ಟೆ ಸುಮ್ನಿದ್ರು ಪಾಪ. ರಾತ್ರಿ ಮೂರ್ ಕೇಕು ಅನ್ನ ತಿಂದ.
ಸಾಕ್ಬಿಡು ಇಷ್ಟೇ, ಜಾಸ್ತಿ ತಿನ್ಬೇಡ.
ಜಸ್ವಿಕ್ ಬಪ್ಪ ಈ ಕಡೆ. ನಾನ್ ಫೋಟೋ ತೆಗಿತಾ ಇಲ್ಲ, ನಾನು ವಿಡಿಯೋ ಮಾಡ್ತಿರೋದು.
ಚೆನ್ನಾಗ್ ಗೊತ್ತೈತಣ್ಣ ಫೋಟೋ.
ಇಲ್ಲ, ಕರ್ಕರ್ಗ್ ಬರ್ತಿದ್ದೀರ.
ಸಖತ್ತಾಗ್ ಬರ್ತಾ ಇದೆ ದೀಪಕ.
ಗೊತ್ತಿಲ್ವಾ? 30.
ಇರು, ಅವನು ತಿನ್ಸ್ತಾನೆ ಇರು. ನೀನ್ ತಿನ್ಸನ?
ಮಾತಾಡ್ಬೇಡಿ, ಸುಮ್ಮನಿರಿ.
ನೀನ್ ತಿನ್ಸ?
ಅವಳು ನೋಡ್ತಾರ.
ಅಯ್ಯೋ, ಅದ್ ನೋಡೆ, ಅದ್ ನೋಡ್.
ಹಾ, ಹೋಗ್ರಿ.
ಇಲ್ಲಿ ನೋಡ್ರಿ ಇಲ್ಲಿ.
ಮಾಡ್ತಾ ಇದ್ದೀ. ಹಾ, ಸಾಕು.
ಹಾ.
ಒಬ್ಬೊಬ್ರು ವಿಸಿಟ್ ಮಾಡು, ಎಲ್ಲಾರ್ದು ಬರ್ಬೇಕು.
ಹಾಯ್.
Very good.
ಹಾ.
ಹೋಗ್ರಿ.
ನೋಡಿ ಈ ಕಡೆ.
ಅಪ್ಪ ಮಗಳು.
ಇಬ್ರು ಹೋಗ್ಬಿಡಂಬ.
ಮಗಿಗೆ ಎತ್ಕೊಂಡ್ ತಿನ್ಸ.
ವಾಂಕಂಡ.
ಬಿಚ್ಬಿಟ್ಟು ಕೈಗೆ ಹಾಕು. ಬಿಚ್ಚು ಬಾಕ್ಸ್.
ಏ ಗಂಗಮ್ಮ, ಗಂಗಮ್ಮ, ಏ ಬಾ.
ಕೊಟ್ಟವ್ರು ಯಾರು ಇಲ್ಲ. ಇದೇ
ಹಾ, ಹಾಕು ಹಾಕು.
ಈ ಕಡೆ.
ಏಯ್, ಕಣಲ್ಲಿ.
ಅಪ್ಪ, ನಿನ್ ಕೈಲಿ ಎಳೆಯಕ್ಕಾಗಲ್ಲ, ಹಂಗೆ ಹಾಕೋ ಪರಮಾತ್ಮ.
ಹಂಗೆ ತೆಗಿಯೋ, ಹಂಗೆ ಹಾಕು.
ಈ ಕಡೆ ನೋಡು, ತಿರಿಕೋ. ಈ ಕಡೆ ತಿರಿಕೋ. ಹಾ, ತಡಿ, ಹಾಕ ಹಾಕಣ.
ಲೂಸ್ ಏನಾಗಲ್ಲ, ಕರೆಕ್ಟ್.
ಸ್ಮೈಲ್ ಮಾಡು, ಸ್ಮೈಲ್.
ತಿರುಗಿಸ್ಬಿಟ್ಟು ಹಾಕ್ಬೇಕು ಈ ಕಡೆ.
ಇಲ್ಲಿ ಅಮ್ಮನ್ ನೋಡು, ಅಮ್ಮನ್ ನೋಡು.
ತೋರ್ಸು. ಇಲ್ಲಿ ನೋಡಿ ಇಲ್ಲಿ.
ಸೂಪರ್.
ಅವನೇ ಹಾಕ್ತಾನೆ ಬಿಡು.
ಫಸ್ಟ್ ನಾನ್ ತಿನ್ಸ್ತೀನಿ. ಓ, ಯಾಕೋ ಅಜ್ಜಿ ತರ ಅವನು ಬಕ್ಕಬಿಟ್ಟವನೆ.
ಏನ್?
ಯಾರೋ ಎಲ್ಲ ವೇಸ್ಟ್ ಹಾಕಿರ್ ಮನೆ.
ಬ್ರೆಡ್ ಸಿಗ್ತದನ್ನು.
ಬರೀ ವೇಸ್ಟ್ ಹಾಕಿರ ಮನೆ.
ಯಾರು, ಎಲ್ಲಿ ತಂದಿದ್ದು?
ಅವ್ನ್ ಡೈರಿ ಡೇ.
ಹಂಗೇನೆ.
ಹಾ, ಈ ಕಡೆ ನೋಡ್ಬೇಕು ಇಬ್ರು.
ಓ, ಅಜ್ಜಿ ಮೊಮ್ಮಗಳು.
ಒಂದ್ ಲೈಟ್ ಹಾಕ್ರಿ.
ಲೈಟ್ ಇರ್ಲಿ ಬಿಡು, ಅಪ್ಪ ಆಫ್ ಮಾಡ್ತಿರೋದು. ಹ್ಮ್, ಇವತ್ತು ನಾಳೆ ರಜಾ ಬಂದಿದೆ ನಾನು. ಹೆಂಗೋ ಒಂದು ಟ್ರಿಪ್ ಹೊರ್ಟ್ ಬಂದ್ಬಿಟ್ಟಿದ್ರೆ ಮಸ್ತಿರೋದು. ಮುಂಚೆನೆ ಪ್ಲಾನ್ ಮಾಡ್ಬೇಕಾಗಿತ್ತು. ಈಗ ಗಂಗಮ್ಮನ ಫಸ್ಟ್.
ಏ ನಿಮ್ಮ ಇವ್ರ ಮನೆಯವರೆಲ್ಲ ಗಾಡಿಲಿ ಹೊಂಟೋದ್ರಾ? ನಿಧಾನ ಕತ್ತು ಗಂಗಮ್ಮ. ಓಹೋ.
ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಡಿನ್ನರ್ಗೆ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ಅಪ್ಪ ಮತ್ತು ಅಜ್ಜಿ ಫಸ್ಟ್ ಟೈಮು ನಮ್ಮ ಜೊತೆ ಊಟಕ್ಕೆ ಅಂತ ಹೊರಗಡೆ ಬರ್ತಾ ಇರೋದು. ಅಂದರೆ ಡಿನ್ನರು ಅಂತ ಆ ಥರ ಎಲ್ಲ ಅವ್ರು ಯಾವತ್ತೂ ನಮ್ಮ ಜೊತೆ ಬರಲಿಲ್ಲ. ನಾವು ನಾವು ಹೋಗಿದ್ದೀವಿ ಅಷ್ಟೇ. ಇದೇ ಫಸ್ಟ್ ಟೈಮು ಅವರಿಬ್ಬರನ್ನ ಜೊತೇಲಿ ಕರ್ಕೊಂಡು ಹೋಗಿರೋದು. ಸೊ ಫುಲ್ ಖುಷಿಯಾಗಿತ್ತು.
ಎಲ್ಲೋಗ್ತಾ ಇದೀವಿ ಬಂಗಾರಿ? ಕೆಳಗಿಳಿಯಕ್ಕೆ. ಈ ಹಂಗೆ ಮಾಡ್ಬಿಟ್ಟಾರೆ. ಏ ಬನ್ರೋ. ಅಮ್ಮ ಚಪ್ಪಲ್ ಹಾಕಿ ಬಿಚ್ಚಾಕಿದ್ಯಾ ಸಿಹಿ ನೀನು? ಆ? ಅಮ್ಮ ಅಲ್ಲಿ ಅಂಬ ಬಾ. ಹ್ಮ್. ಸುಡ್ತೈತಂತೆ.
ಅಪ್ಪ ಈ ಕಡೆ ತಿರುಗಪ್ಪ ನೀನು. ಇನ್ನ ಈ ಕಡೆ ತಿರುಗೋ ನೀನು. ಬೇಡ ಬೇಡ. ಹೋಗಲ್ಲ.
ಅಮ್ಮ, ನೀನ್ ಮುಟ್ಬೇಡ.
ಏ, ಹೆಂಗಪ್ಪ?
ಸಿಹಿ. ಬಿರಿಯಾನಿನಾ? ನೀನು ಇರೇ. ಏಕೆ? ಏ, ಫೋಟೋ ಅದೇ ತೆಗೀರೆ. ಡೋರು ಏಯ್.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಕ್ಕ ಅಲ್ಲಿಂದನೇ ಹಂಗೆ ಮನೆಗೆ ಹೋದ್ಲು. ಪಾಪುನ ನಮ್ಮನೇಲೇ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಪಾಪುನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye, love you all.